ಸರಿ, ಫಸ್ಟ್ ಹನಿ ಟ್ರ್ಯಾಪ್ ಅಂತಂದ್ರು, ಆಮೇಲೆ ಈಗ ಕೊಲೆ ಆರೋಪದಲ್ಲಿ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಫಸ್ಟ್ ಹನಿಟ್ರ್ಯಾಪ್ ಆಗಿದೆ, ಅಟೆಂಪ್ಟ್ ಆಗಿದೆ ಅಂತ ರಾಜಣ್ಣ ಅವರು ಸದನದಾಗಿರ್ತಾರೆ. ಈಗ ಅವ್ರ ಮಗ ಹೋಗಿ ಕೊಲೆ ಸಂಚು ರೂಪಿಸಿದ.
ಅಲ್ಲ, ಅದಕ್ಕೆ ಇದು ನೋಡ್ರಿ, ಇದು ಏನಾಗಿದೆ ಒಟ್ಟು ಸಮಸ್ಯೆ. ಅದರಲ್ಲಿ ಹನಿ ಟ್ರ್ಯಾಪದ್ದು ಭಾಳಷ್ಟು ಒಳಗಿನ ವಿಚಾರಗಳು ಇದಾವೆ. ಅದು ಮುಖ್ಯಮಂತ್ರಿಗೆ ಗುರ್ತಿದೆ, DK Shivakumar ಗುರ್ತಿದೆ. ಅದನ್ನು ಬಹಿರಂಗ ಮಾಡಿದರೆ ಏನಾಗ್ತದೆ, ಎನ್ಕ್ವೈರಿ ಆದರೆ ಏನು ಇಫೆಕ್ಟ್ ಆಗ್ತದೆ ಸರ್ಕಾರ ಮೇಲೆ, ಆಗದೇ ಇದ್ರೆ ಏನಾಗ್ತದೆ, ಎಲ್ಲವನ್ನೂ ವಿಚಾರ ಮಾಡಿಕೊಂಡು. ಈಗ ರಾಜಣ್ಣನ ಮಗ ರಾಜೇಂದ್ರ ಅವ್ರು ಮೊದಲು ಹನಿ ಟ್ರ್ಯಾಪ್ ಅಂತಂದ್ರು, ಈಗ ನಂಗೆ ಕೊಲೆ ಬೆದರಿಕೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಂದರೆ ಇದ್ರ ಅರ್ಥ ಏನಾಗತ್ತೆ, ಡೇ ಬೈ ಡೇ ಬೈ ಸ್ಟೇಟ್ಮೆಂಟ್ಗಳು ಚೇಂಜ್ ಆಗ್ತವೆ. ಇವತ್ತು ರಾಜಣ್ಣವರು ಓಪನ್ ಅಸೆಂಬ್ಲಿಯಲ್ಲಿ ಅಲಿಗೇಷನ್ ಮಾಡಿ ಹನಿ ಟ್ರ್ಯಾಪ್ ಆಗ್ತದೆ ಅಂತ ಹೇಳಿ ಕೊನೆಗೆ ಕಂಪ್ಲೇಂಟ್ ಕೊಡ್ಬೇಕಾದ ತಕ್ಷಣ ಇವತ್ತು ಏನು ನನಗೇನೋ ತೊಂದರೆ ಆದರೆ ಇವತ್ತು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕು. ಇವತ್ತು ಯಾವುದೋ ಒಂದು ಕ್ರಿಮಿನಲ್ ಆ್ಯಕ್ಟ್ ಆತಂದರೆ ಇಮಿಡಿಯೇಟ್ಲಿ ಸಡನ್ ಆಗಿ ಆ್ಯಕ್ಷನ್ ಆಗಬೇಕು, ಕಂಪ್ಲೇಂಟ್ ಫೈಲ್ ಆಗಬೇಕು. ನೀವು ಕಂಪ್ಲೇಂಟ್ ಮಾಡಿಲ್ಲ ಅಂದ್ರೆ ನಿಮ್ಮದಲ್ಲಿ ಏನೋ ಒಂದು ವೀಕ್ನೆಸ್ ಅದ ಅಂತ ಅರ್ಥ ಆಗ್ತದೆ. ನೀವು ನಾಲ್ಕೈದು ದಿವಸ ವಿಚಾರ ಮಾಡಿಕೊಂಡು ಕಂಪ್ಲೇಂಟ್ ಕೊಡ್ತೀರ ಅಂತಂದರೆ ನಿಮ್ಮ ಎಲ್ಲ ಮೈನಸ್ ಪಾಯಿಂಟ್ಸ್ ಅದಾವು. ಅದಕ್ಕಾಗಿ 10 ಸಲ ವಿಚಾರ ಮಾಡಿ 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 ಒಂದೇನೋ ಒಂದು ಪರ್ಮಿಷನ್ ಕಟ್ಟಿ ಕಂಪ್ಲೇಂಟ್ ಯಾರ ಕಡೆ ಕೊಡಬೇಕು? ಇನ್ವೆಸ್ಟಿಗೇಷನ್ ಆಫೀಸರ್ ಯಾವ ಕನ್ಸರ್ನ್ ಪೊಲೀಸ್ ಸ್ಟೇಷನ್ ಇರ್ತದೆ ಅಥವಾ ಯಾರು ಹೈಯರ್ ಆಫೀಸರ್ ಇರ್ತಾರೆ ಅವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು. ಅದು ಬಿಟ್ಟು ಎಲ್ಲಿ ಕೊಡ್ತೀರಿ? ಹೋಮ್ ಮಿನಿಸ್ಟರ್. ಹಂಗಾರೆ ಪ್ರತಿಯೊಬ್ಬ ಜನಸಾಮಾನ್ಯರು ಏನಾರು ಅನ್ಯಾಯ ಆದರೆ ನಾವು ಹೋಮ್ ಮಿನಿಸ್ಟರ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು, ಅವರಲ್ಲಿ ಫಾರ್ವರ್ಡ್ ಮಾಡಬೇಕು. ಇದೆಂಥ ಪದ್ಧತಿ ಇದು? ಒಬ್ಬ ಮಿನಿಸ್ಟರ್ ಇದ್ದಂಥವ್ರಿಗೆ ಈ ಪ್ರೊಸೀಜರ್ ಗುರ್ತಿಲ್ಲ ಅಂತಂದರೆ ಬಹುಶಃ ಏನೋ ಒಂದು ಒಳಗೆ ಏನೋ ನಡೀತಾ ಇದೆ. ಇದನ್ನು ಮುಚ್ಚಿ ಹಾಕುವಂಥದ್ದಾಗಲಿ ಹನಿ ಟ್ರ್ಯಾಪು, ಅಥವಾ ಹನಿ ಟ್ರ್ಯಾಪ್ ಭಾಳ ಸೀರಿಯಸ್ ಆಗಿ ಇನ್ವೆಸ್ಟಿಗೇಷನ್ ಆದರೆ ಯಾರ್ಯಾರ್ದು ಇನ್ವಾಲ್ವ್ಮೆಂಟ್ ಅದ, ಯಾರ್ಯಾರು ಹೊರಗೆ ಬರ್ತಾರೆ ಹೆಸರುಗಳು, ಅದರಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ತೊಂದರೆ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ 100% ಈ ಹನಿ ಟ್ರ್ಯಾಪ್ ವಿಚಾರದಿಂದ ನ್ಯಾಷನಲ್ ಲೆವೆಲಲ್ಲಿ ಡಿಬೇಟ್ ಆಯ್ತದು. ಅಲ್ಲಿ ದಿಲ್ಲಿಯಲ್ಲಿದ್ದಾಗೂ ಅಲ್ಲಿಗೆ ಪಾರ್ಲಿಮೆಂಟಲ್ಲಿ ಹೋಗಲಿ ಅಥವಾ ನಮ್ಮ ಕರ್ನಾಟಕ ಭವನದಲ್ಲಿ ಬಂದು ಅದನ್ನೇ ರಿಯಾಕ್ಷನ್ ಕೇಳೋರು ಮೀಡಿಯಾದವರು ಸತಿ ನಂಗೆ ಅಲ್ಲಿ. ಹೀಗಾಗಿ ನ್ಯಾಷನಲ್ ಲೆವೆಲ್ ಡಿಬೇಟ್ ಆಯಿತು. ಆ ಹಿನ್ನೆಲೆಯಲ್ಲಿ ಇದು ಹನಿ ಟ್ರ್ಯಾಪದ್ದು ಏನದ ಇನ್ರೋಡ್ಸ್ ಹೋದರೆ ಬಹುಶಃ ಈ ಸರ್ಕಾರಕ್ಕೆ ತೊಂದರೆ ಆಗ್ತದೆ. ಅದಕ್ಕೆ ಅವರು ಇನ್ವೆಸ್ಟಿಗೇಷನ್ ಮಾಡಿದಾಗ ಮಾಡ್ತಾರೆ, ಇನ್ನು ಮುಚ್ಚಿ ಹಾಕುವಂಥ ಕೆಲಸ ಮಾಡ್ತಾರೆ. ಇದೇನೋ ಯಾವುದು ಕೇಸ್ ಹೊರಗೆ ಬರೋದೇ ಇಲ್ಲ ತಿಳ್ಕೊಂಬಿಡ್ರಿ. ಮತ್ತು ಹಿಂದಕ್ಕೆಲ್ಲ ಹಿಂದಕ್ಕೆ ಯಾವ್ಯಾವ ಹನಿ ಟ್ರ್ಯಾಪ್ ಒಂದು ಆಗ್ಯಾವಲ್ಲ, ಯಾವ ಹೊರಗೆ ಬಂದವನು ಆ ಸಂತ್ರಸ್ತ ಮಹಿಳೆಯರು ಯಾರು ಹೆಸರು ಹೊರಗೆ ಬಂದು ಅಥವಾ ಅವರು ಕಂಪ್ಲೇಂಟ್ ಮುಂದುವರಿಸಿ ಯಾರಿಗೆ ಶಿಕ್ಷೆ ದಂಡ ಜೈಲುವಾಸ ಆತನು ಇಲ್ಲ, ಇದನ್ನ ಹಂಗೆ ಮುಚ್ಚಿ ಹಾಕ್ತಾರೆ ಅಷ್ಟೇ.